ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 47ನೇ ಪಾತ್ರ ಏಕಲವ್ಯ ಅವರ ಬಗ್ಗೆ ಒಂದಿಷ್ಟು ತಿಳಿಯೋಣ. ಮಹಾಭಾರತದ ಪಾತ್ರಗಳಲ್ಲಿ ಎಲ್ಲ ದೃಷ್ಟಿಗಳಿಂದಲೂ ಪರಮ ಅನ್ಯಾಯಕ್ಕೆ ಒಳಗಾದವನೆಂದರೆ ಏಕಲವ್ಯ. ಆಧುನಿಕರಲ್ಲಿ ಒಂದು ದೊಡ್ಡ ವಿಚಾರದ ಅಲೆಯನ್ನೇ ಎಬ್ಬಿಸಿದ ವ್ಯಕ್ತಿ. ಈ ಪಾತ್ರದ ಮೂಲಕ ಶೂದ್ರಧ್ವನಿಯ ಆಯಾಮಗಳನ್ನು ಕುವೆಂಪು ಬೆರಳ್ಗೆ ಕೊರಳ್ ನಾಟಕದಲ್ಲಿ ಕಾಣಿಸಿದ್ದಾರೆ. ಕನ್ನಡದ ಎರಡು ಪ್ರಸಿದ್ಧ ಭಾರತಗಳು ಏಕಲವ್ಯನ ಬಗೆಗೆ ನಿರ್ಲಕ್ಷ್ಯ ತಾಳಿವೆ. ಮೂಲದ ಕತೆ ನೋಡೋಣ. ಕಪ್ಪನೆಯ ವೀರ ತರುಣನೊಬ್ಬ ದ್ರೋಣರ ಶಿಷ್ಯನಾಗುವ ಬಯಕೆ ವ್ಯಕ್ತಪಡಿಸಿದ. ಅವನು ನಿಷಾದನೆಂದರೆ ಬೇಡನೆಂದು, ಹಿರಣ್ಯಧನ್ವನ ಮಗನೆಂದೂ ತಿಳಿದಾಗ ದ್ರೋಣರು ಅವನ ವಿನಯವರ್ತನೆಗೆ ಮೆಚ್ಚಿಯೂ ತಿರಸ್ಕರಿಸಿದರು. ನಸತಂ ಪ್ರತಿಜಗ್ರಾಹ ನೈಷಾದಿರಿತಿ ಚಿಂತಯನ್. ಅವನು ಬೇಡನೆಂಬ ಕಾರಣಕ್ಕೆ ತಿರಸ್ಕರಿಸಿದರು. ವ್ಯಾಸದೃಷ್ಟಿಯಲ್ಲಿ ನಿಷಾದರು ಪರಂತಪರು, ಅಂದರೆ ವೈರಿ ಹಿಂಸೆಯಲ್ಲಿ ತೊಡಗುವವರು. ಈ ಕುಂಟು ನೆಪ ದ್ರೋಣರಿಗೆ ಸಾಕಾಯಿತು. ಆದರೆ ಛಲದಿಂದ ಏಕಲವ್ಯನು ದ್ರೋಣರ ಮಣ್ಣಿನ ಮೂರ್ತಿಯನ್ನು ನಿರ್ಮಿಸಿ ಗುರುವೆಂದು ಸ್ವೀಕರಿಸಿದ ಆತ್ಮ ವ್ಯವಸಾಯಿ ಎಂಬ ಮಾತು ಒಪ್ಪಬೇಕಾದದ್ದೇ. ಒಮ್ಮೆ ಪಾಂಡವರು ಬೇಟೆಗೆ ಬಂದಾಗ 7 ಬಾಣಗಳನ್ನು ಪಾಂಡವ ಸೇನೆಯ ನಾಯಿಯ ಬಾಯಿಗೆ ನಾಟಿಸಿ ಅದು ಬೊಗಳದಂತೆ ಮಾಡಿದ ಏಕಲವ್ಯನ ಸಾಧನೆ ದ್ರೋಣರಿಗೆ ಮೆಚ್ಚುಗೆಯಾಯಿತು. ಆದರೆ ದ್ರೋಣರು ಅರ್ಜುನನಿಗೆ ನಮೇ ಶಿಷ್ಯಃ ಸ್ತ್ವದ್ ವಿಶಿಷ್ಟೋ ಲೋಕಾದಪಿ ಚ ವೀರ್ಯವಾನ್ ಅಸ್ತೇನಾನ್ಯೇ ಧನುರ್ಧರಃ, ನಿನ್ನಂತಹ ವೀರ ಇನ್ನೊಬ್ಬನಿರಬಾರದು ಎಂದು ವರ ಕೊಟ್ಟಿದ್ದರಷ್ಟೆ. ಅಸೂಯಾಪರನಾದ ಅರ್ಜುನ ದ್ರೋಣರನ್ನು ಪೀಡಿಸಿದಾಗ ದ್ರೋಣರು ಅವನೊಂದಿಗೆ ಏಕಲವ್ಯನ ಬಳಿಗೆ ಬರುತ್ತಾರೆ. ವಿನೀತನಾದ ಏಕಲವ್ಯ ತಾನು ಅವರ ಶಿಷ್ಯ ಎಂಬುದನ್ನು ಜ್ಞಾಪಿಸುತ್ತಾನೆ. ಕೂಡಲೇ ದ್ರೋಣರು ಯದಿ ಶಿಷ್ಯೋಸಿ ಮೇ ತೂರ್ಣಂ ವೇತನಂ ಸಂಪ್ರದೀಯತಾಂ, ನೀನು ನನ್ನ ಶಿಷ್ಯನೆಂದಾದರೆ ಈಗಲೇ ಗುರುದಕ್ಷಿಣೆ ಕೊಡು ಎಂದು ಹೇಳಿ ಅವನ ಬಲಗೈಯ ಹೆಬ್ಬೆರಳನ್ನು ಕೇಳುತ್ತಾರೆ. ಗುರುನಿಷ್ಠನಾದ ಏಕಲವ್ಯ ಪೂರ್ವಾಪರಗಳನ್ನು ಲೆಕ್ಕಿಸದೆ ಹೆಬ್ಬೆರಳನ್ನು ಕತ್ತರಿಸಿಕೊಟ್ಟು ಮತ್ತೆ ವಿನಯದಿಂದ ನಮಸ್ಕರಿಸಿ ಬೀಳ್ಕೊಳ್ಳುತ್ತಾನೆ.
ದ್ರೋಣರ ಎದುರಿಗೆ ಏಕಲವ್ಯನು ಮಹಾಪಾತ್ರವಾಗಿ ಬೆಳೆದು ದ್ರೋಣನನ್ನು ಕುಬ್ಜನನ್ನಾಗಿ ಮಾಡುವ ಘಟನೆ ಇಲ್ಲಿ ಇದೆ. ವರ್ಣದ್ವೇಷದ ಮೂಲವನ್ನು ತಡುಕುವುದು ಕಷ್ಟವಲ್ಲ. ಮೇಲುಜಾತಿಗಳವರ ಅಸಹಿಷ್ಣುತೆ, ಅವರ ಪರವಾಗಿಯೇ ಇರುವ ವ್ಯವಸ್ಥೆ, ಕಾನೂನು, ಜನಾಭಿಪ್ರಾಯ ಇವೆಲ್ಲ ಸೇರಿಕೊಂಡು ಇಂಥ ದುರಂತ ಸಂಭವಿಸಿದೆ. ಆಚಾರ್ಯ ದ್ರೋಣರ ನಿಘಂಟಿನಲ್ಲಿ ಒಬ್ಬನನ್ನು ವೀರಶ್ರೇಷ್ಠನನ್ನಾಗಿ ಮಾಡುವುದು ಎಂದರೆ ಆ ಯೋಗ್ಯತೆ ಉಳ್ಳ ಇತರರ ಬೆರಳು ಹಿಸುಕುವುದು ಎಂದರ್ಥ. ಏಕಲವ್ಯನ ಬೆರಳಕೊಂಡನು, ಪಾರ್ಥನನ್ನು ಪಥಿಕರಿಸಿದನು ಎಂದು ಕುಮಾರವ್ಯಾಸ ಕೂಡ ದ್ರೋಣ ಪರವಾದ ಭಾಷ್ಯವನ್ನೇ ಬರೆದಿದ್ದಾನೆ. ದ್ರೋಣರು ಅರ್ಜುನನಿಂದ ಸತ್ಯವಾಕ್ ಎನಿಸಿಕೊಳ್ಳಲು ಹೀಗೆ ಮಾಡಬೇಕಾಗಿ ಬಂದದ್ದು ಮಹಾಭಾರತದ ದುರಂತಗಳಲ್ಲಿ ಒಂದು. ಏಕಲವ್ಯನು ಹೆಬ್ಬೆರಳನ್ನು ಅರ್ಪಿಸಿ ಮೊದಲಿನ ಗುರಿಗಾರಿಕೆಯನ್ನು ಕಳೆದುಕೊಂಡನು. ಪೌಂಡ್ರಕ ವಾಸುದೇವನ ಸೇನೆಯಲ್ಲಿದ್ದು ಕೃಷ್ಣನ ವಿರುದ್ಧ ಹೋರಾಡಿ ಸತ್ತನೆಂದು ಕೋಶಗಳು ಪುರಾಣಗಳು ಹೇಳುವ ಸಂಗತಿ ಗೊಂದಲಮಯವಾಗಿದೆ. ಬಹುಶಃ ಅವನು ಬೇರೊಬ್ಬ ಏಕಲವ್ಯನಿರಬಹುದು. ಬಲವಾಗಿ ನಂಬಿ ಸಾಧನೆ ಮಾಡಿದರೆ ಗುರುವಿರಲಿ, ಅವನ ಪ್ರತಿಮೆಯೂ ಸ್ಫೂರ್ತಿ ನೀಡುತ್ತದೆ ಎಂಬ ಸಂಗತಿ ಈ ಕಥೆಯಿಂದ ತಿಳಿದುಬರುತ್ತದೆ. ನಿಷಾದ ವರ್ಗದ ಜನರಲ್ಲಿ ಎಂಥ ಸಾಧಕರು, ಗುರುನಿಷ್ಠರು, ತ್ಯಾಗಿಗಳು ಇದ್ದರೆಂಬುದನ್ನು ಇಲ್ಲಿ ಕಾಣಬಹುದಾಗಿದೆ. ಇವಿಷ್ಟು ಏಕಲವ್ಯನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು.